ಹೌದು, ಅದೇ ಇಲ್ಲದ್ರೆ ಸ್ಕೂಟಿ ತರ್ಲಿಕ್ಕೆ ಯಾರಿಲ್ಲ.
ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಹೋಗ್ತಾ ಇದ್ದೇನೆ ಮಣಿಪಾಲಕ್ಕೆ ಹೋಗಲಿಕ್ಕೆ ಉಂಟು. ಫಸ್ಟು ನಮ್ಮ ಗಾಡಿ ಸರ್ವಿಸ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟು ನಾನು ಆಟೋದಲ್ಲಿ ಬಂದೆ ಮನೆಯಿಂದ. ಆಮೇಲೆ ಕಾಪಲ್ಲಿ ಬಸ್ ಹತ್ತಿದ್ದು ಲೋಕಲ್. ಈಗ ಉಡುಪಿಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ನನ್ನ ಹಸ್ಬೆಂಡ್ದು ಸ್ಕೂಟಿ ಸರ್ವಿಸ್ಗೆ ಕೊಟ್ಟಿದ್ದಾರೆ. ಸೊ ಅದನ್ನು ತಗೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಸೀದಾ ನಾವು ಆತ್ರಾಡಿಗೆ ಹೋಗಲಿಕ್ಕೆ ಇದೆ. ಅಂದರೆ ಮಣಿಪಾಲ ಆತ್ರಾಡಿ ಅಂತ ಗೊತ್ತಿರ್ಬೋದು, ಅದು ನನ್ನ ಅಜ್ಜಿನ ಊರು. ಸೊ ಅಲ್ಲಿಗೆ ದರ್ಗಾ ಇದೆ, ಅಲ್ಲಿಗೆ ಹೋಗಿ ಬರ್ತೇನೆ ಹೇಳಿ. ಆ ದರ್ಗಾ ತುಂಬ ಅಂದರೆ ತುಂಬ ಕರಮತ್ತಿರೋ ದರ್ಗಾ. ಯಾರಿಗಾದರೂ ಏನಾದರೂ ಕಷ್ಟ ಇದ್ದರೆ ಸೊ ಖಂಡಿತವಾಗಿ ಹೇಳ್ತಾ ಇದ್ದೇನೆ, ಅಲ್ಲಿ ಒಂದು ನಿಯತ್ತು ಇಡೀರಿ. ಸೊ ಅಲ್ಲಿ ಖಂಡಿತವಾಗಿ ಹೋಗಿ ಬನ್ನಿ, ನಿಮ್ಮ ಕೆಲಸ ಆದ ನಂತರ ಸಕ್ಸಸ್ ಆಗುತ್ತೆ. ಆಮೇಲೆ ನಾನು ಅಲ್ಲಿ ಗಾಡಿ ತೆಗೆದ ನಂತರ ಇಲ್ಲಿ ನಾನು ಊಟ ಮಾಡಲಿಕ್ಕೆ ಬಂದಿದ್ದೇವೆ ಹೋಟೆಲ್ಗೆ, ಇಲ್ಲಿ ಉಡುಪಿಯಲ್ಲಿ. ಮತ್ತು ಜೀರಾ ರೈಸ್, ಕಬಾಬು, ಲಾಲಿಪಾಪ್ ಎಲ್ಲ ತಿಂದಿದ್ದೇವೆ. ಇಲ್ಲಿ ಫಾರಿಸ್ ನೋಡಿ, ಇವನು ಬಾಯಿಗೆ ಬೆರಳಾಗ್ತಾ ಇರ್ತಾನೆ, ಏನು ಮಾಡ್ದು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಪೆಟ್ಟು ಕೊಟ್ಟರು ಅಷ್ಟೇ, ಒಂದೊಂದು ಸತಿ ಹಾಕಲ್ಲ, ಒಂದೊಂದು ಸತಿ ಹಾಕ್ತಾನೆ. ಈಗ ಸ್ವಲ್ಪ ದೊಡ್ಡದಾಗಿದ್ದಾನಲ್ಲ, ತುಂಬ ಪೋಖ್ರಿ ಮಾಡ್ತಾನೆ, ತುಂಬ ಕಷ್ಟ ಆಗ್ತದೆ ನನಗೆ ಮನೆ ಕೆಲಸ, ವಿಡಿಯೋ ಹಾಕಲಿಕ್ಕೆ. ಅದಕ್ಕೆ ದಿನಾಲು ವಿಡಿಯೋ ಹಾಕಲಿಕ್ಕೆ ಆಗ್ತಾ ಇಲ್ಲ ನನಗೆ. ಆ ವಿಡಿಯೋ ಯಾರದು ನೋಡ್ಲಿಕ್ಕೂ ಆಗ್ತಾ ಇಲ್ಲ, ನನಗೂ ಖುದ್ದು ನನ್ನದು ವಿಡಿಯೋನೂ ಹಾಕಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇದು ಕಣ್ಣು, ನನಗೆ ಗೊತ್ತಿಲ್ಲ ಕನ್ನಡದಲ್ಲಿ ಏನು ಹೇಳೋದು ಅಂತ ಹೇಳಿ, ನನಗೆ ತುಂಬ ಇಷ್ಟ. ಸೊ ಇದು ಮಣಿಪಾಲದಲ್ಲಿ ಇತ್ತು, ರೋಡ್ ಸೈಡಲ್ಲಿ ಮಾಡ್ತಾಯಿದ್ರು ಒಂದು ಅಜ್ಜ. ಸೊ ಅವ್ರ ಹತ್ರ ಹೋಗಿ ಒಂದು ಕಣ್ಣಿಗೆ 10 ರೂಪಾಯಿ, ಒಂದು 50 ರೂಪಾಯಿದು ತಗೊಂಡೆ ಕಣ್ಣು. ಮತ್ತು ಅಲ್ಲಿಂದ ತಿಂದು ಸೀದಾ ನಾವು ಹೋದೆ ಮಣಿಪಾಲ. ಇದು ನನ್ನ ಅಜ್ಜಿನ ಊರು. ತುಂಬ ಹೋಗಿದ ನಂತರ ತುಂಬ ಬೇಜಾರು ಆಯಿತು, ಆಮೇಲೆ ತುಂಬ ಖುಷಿನೂ ಆಯಿತು. ಅಜ್ಜಿನ ಊರು ನೋಡುವಾಗ ನಾವು ಚಿಕ್ಕಿಂದ ಇಲ್ಲಿ ಇದ್ದದ್ದು, ಹುಟ್ಟಿ ಬೆಳೆದದ್ದು ಊರು ಇದು ನಮ್ಮದು. ಸೊ ಇದು ನಾನು ಇಲ್ಲಿಗೆ ಅರಬಿಗೆ ಬರ್ತಾ ಇದ್ದೆ, ಮದ್ರಾಸಕ್ಕೆ. ಇದು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು. ಮತ್ತು ಇನ್ನು ಇಲ್ಲಿ ಒಂದು ಮನೆ ಇದೆ, ಅಲ್ಲಿ ನಾನು ಚಿಕ್ಕ ಇರುವಾಗ ನೀರು ಕುಡಲಿಕ್ಕೆಲ್ಲ ಬರ್ತಾ ಇದ್ದೆ. ಬಟ್ ಅದೇ ಮನೆನಂತ ಗೊತ್ತಿಲ್ಲ, ಬಟ್ ಮನೆ ಅಲ್ಲಿಯೇ ಇತ್ತು. ಈಗ ಬೇರೆಯವರಿದ್ದಾರಾ ಅಥವಾ ಅವರೇ ಇದ್ದಾರಾ, ಚೇಂಜ್ ಮಾಡಿದ್ದಾರಾ ಅಂತ ಗೊತ್ತಿಲ್ಲ. ಮದ್ರಾಸ್ ಎಲ್ಲ ಫುಲ್ಲು ಚೇಂಜ್ ಆಗಿದೆ ನೋಡಿ. ಇಲ್ಲಿ ದರ್ಗಾನೂ ಇದೆ, ಈ ದರ್ಗಾ ಫುಲ್ಲು ಕರಮತ ದರ್ಗಾ ಇದು. ಮತ್ತು ಈ ರೋಡಲ್ಲಿ ನಾನು ಬರ್ತಾ ಇದ್ದೆ ಅರ್ಬಿಯಿಂದ. ಅರ್ಬಿ ಬರುವಾಗ ನಾವು ಅಲ್ಲಿಂದ ಬರುವಾಗ ಪ್ರಾರ್ಥನೆ ಮಾಡ್ತಾ ಬರೋದು. ಎದುರುಗಡೆ ನಮ್ಮದು ದರ್ಗಾ ಇದೆ, ಡೈರೆಕ್ಟ್ ನೋಡಿ ಈ ಥರ. ನಾನಲ್ಲಿ ಬರುವಾಗ ಪ್ರಾರ್ಥನೆ ಮಾಡ್ತಾ ಬರುವಾಗ, ಆವಾಗ ಚಿಕ್ಕ ಅಲ್ವಾ, ಕಷ್ಟ ಏನು ಅಂತ ಗೊತ್ತಿರಲಿಲ್ಲ. ಅದು ತಿನ್ನೋದು ಪ್ರಾರ್ಥನೆ ಮಾಡೋದು, ಇವತ್ತು ನನಗೆ ಅದು ತಿನ್ನಲಿಕ್ಕೆ ಸಿಗಬೇಕು, ಇವತ್ತು ತಿನ್ನಲಿಕ್ಕೆ ಸಿಗಬೇಕು ಅಂತ.
ಆದರೆ ಈಗ ಹೇಳೋದು ಕಷ್ಟ ತುಂಬ ಇದೆ, ಹೇಳಲಿಕ್ಕಾಗೋದಿಲ್ಲ. ಇನ್ಶಾಲ್ಲ ಎಲ್ಲ ಕಷ್ಟ ಆಗೋದು. ಎಲ್ಲರಿಗೆ ನಾನು ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ. ಮತ್ತು ನಮ್ಮದು ಹಬ್ಬ, ನನ್ನ ಅಪ್ಪ, ನನ್ನ ಅಜ್ಜಿ, ನನ್ನ ಆಂಟಿ, ಅಂಕಲ್ ಎಲ್ಲ ಅಲ್ಲಿ ಕಬ್ರಸ್ತಾನ ಇದೆ. ಸೊ ಅವರದ್ದು ಅಲ್ಲಿ ಮೈಯತ್ ದಫ್ನ ಮಾಡಿದ್ದು. ಸೊ ಸ್ವಲ್ಪ ಬೇಜಾರಾಯಿತು. ಮತ್ತು ಅಲ್ಲಿ ಹೋಗಿ ಬಂದೆ ನಾನು ಕಬ್ರಸ್ತಾನಿಗೆ. ಸ್ವಲ್ಪ ಅಪ್ಪನ ಹತ್ರ ಹೋಗಿ ಮಾತಾಡಿದ ಥರ ಆಯಿತು ನನಗೆ. ಮತ್ತು ದರ್ಗಾಗೆಲ್ಲ ಹೋಗಿ ಬಂದೆ. ಇಲ್ಲಿ ತೋಟ ಎಲ್ಲ ಇತ್ತು ನೋಡಿ, ನಾವು ಚಿಕ್ಕ ಇರುವಾಗ ಈ ತೋಟದಲ್ಲಿ ಎಲ್ಲ ತೆಂಗಿನಕಾಯಿ, ಚಿಕ್ಕ ಚಿಕ್ಕ ತೆಂಗಿನಕಾಯಿ ಬೀಳ್ತಾ ಇತ್ತು, ಅದೆಲ್ಲ ನಾವು ತಿಂತಾ ಇದ್ವಿ. ಆ ಟೈಮಲ್ಲಿ ನಮಗೆ ತುಂಬ ಕಷ್ಟ ಇತ್ತು ತಿನ್ನಲಿಕ್ಕೆಲ್ಲ. ಸೊ ಆದ್ರೂ ಮನಸ್ಸಿಗೆ ಟೆನ್ಷನ್ ಏನಂತ ಗೊತ್ತಿರಲಿಲ್ಲ. ಇವಾಗ ತಿನ್ನಲಿಕ್ಕೆ ತುಂಬ ಇದೆ, ಆದರೆ ಟೆನ್ಷನ್ ಜಾಸ್ತಿ ಇದೆ. ಎಲ್ಲರದ್ದು ಒಂದೊಂದು ಪ್ರಾಬ್ಲಮ್ಸ್ ಇರುತ್ತೆ. ಅಲ್ಹಮ್ದುಲಿಲ್ಲ, ಈಗ ಒಂದೊಂದು ಸಾಲ್ವ್ ಆಗ್ತಾ ಇದೆ ಪ್ರಾಬ್ಲಮ್ ಎಲ್ಲ. ಇನ್ಶಾಲ್ಲ ಎಲ್ಲರಿಗೂ ನಾನು ದುವಾ ಮಾಡಿದೆ. ಇದು ನಾನು ಚಿಕ್ಕ ಇರುವಾಗ ಹೋದ ಮದ್ರಾಸ. ಈಗ ನೋಡಿ, ಈಗ ಫಾರೀಸ್ ನೋಡಿ ಅಲ್ಲಿ ಇದು ಮದ್ರಾಸ ಎಲ್ಲ ಫುಲ್ ಚೇಂಜ್ ಆಗಿದೆ. ಇಲ್ಲೊಂದು ಕುತ್ಕೊಂಡೆ ನಾನು ಒಂಥರ ಮನಸ್ಸಿಗೆ ಒಂದು ನೆಮ್ಮದಿ, ಖುಷಿ ಥರ ಆಯಿತು ನನಗೆ. ಯಾಕಂದ್ರೆ ಅಲ್ಲಿ ದರ್ಗಾ ಇತ್ತು, ಮತ್ತು ನನ್ನ ಅಪ್ಪನ ಸಮಾಧಿ ಮಾಡಿದ ಕಬ್ರಸ್ತಾನ್ ಇತ್ತು. ಸೊ ಅದೆಲ್ಲ ಅಲ್ಲಿಗೆಲ್ಲ ಹೋಗಿ ಬಂದದ್ದು ನಾನು. ಅಲ್ಲೆಲ್ಲ ಹೋಗಿ ಕುರಾನ್ ಎಲ್ಲ ಓದಿ, ಮತ್ತು ಇದು ಮದ್ರಾಸದಲ್ಲಿ ಹೊರಗಡೆ ಸ್ವಲ್ಪ ಎಲ್ಲ ವೀಡಿಯೋ ಎಲ್ಲ ಮಾಡಿದೆ. ತುಂಬ ಮಿಸ್ ಮಾಡ್ತಾ ಇದೆ ಈ ಊರು. ಸೊ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ ಹೋಗಿ ಬರುವ ಅಂತ ಹೇಳಿ, ಅವರು ರಜೆ ಮಾಡಿದರು. ಮತ್ತು ಅಲ್ಲಿಂದ ನಾನು ಸೀದಾ ಮತ್ತೆ ನಾವು ಹೊರಗಡೆ ಬಂದ್ವಿ. ನೋಡಿ, ಈಗೆಲ್ಲ ಚೇಂಜ್ ಮಾಡಿದ್ದಾರೆ ಮದ್ರಾಸ ಎಲ್ಲ. ಒಂದು ಸರ್ತಿ ಇಲ್ಲಿಗೆ ಯಾರಿಗಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಈ ದರ್ಗಕ್ಕೆ ಬಂದು ನೋಡಿ, ಖಂಡಿತವಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನನ್ನ ಅಜ್ಜಿ ನನಗೆ ಯಾವಾಗ ಹೇಳ್ತಾ ಇದ್ರು, ಏನಾದರೂ ಕಷ್ಟ ಬಂದರೆ ಈ ದರ್ಗಕ್ಕೆ ನೀನು ನಿಯತ್ತು ಇಡು, ಏನಾದರೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿ. ಸೊ ನಾನು ಖಂಡಿತವಾಗಿ ಈ ದರ್ಗಕ್ಕೆ ಇಡ್ತೇನೆ. ನೋಡಿ, ಇದೇ ಮನೆ, ನಾನು ನೀರು ಕುಡಲಿಕ್ಕೆ ಬರ್ತಾ ಇದ್ದೆ. ಸೊ ಹಾಗೆ ಇದೇ ಮನೆ ಇರ್ಬೋದು, ಗೊತ್ತಿಲ್ಲ ನನಗೆ, ಬಟ್ ಖಂಡಿತವಾಗಿ ನನಗೆ ಇದೇ ಮನೆ ಅಂತ ಆಗುತ್ತೆ. ಸೊ ಆಮೇಲೆ ನೋಡಿ, ನಾನು ಇಲ್ಲಿ ನಾವು ಸ್ಕೂಟಿಯಲ್ಲಿ ಬಂದದ್ದು. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಹೇಳೋದೇ ಬೇಡ, ತಲೆಯೆಲ್ಲ ನೋವಾಗ್ತಾ ಇತ್ತು. ಅದು ಅಲ್ಲದೆ 2 ಗಂಟೆ, ಕರೆಕ್ಟ್ 2 ಗಂಟೆ ನಾವು ದರ್ಗಾದಲ್ಲಿ ಇದ್ದೇವೆ ಆತ್ರಡಿಯಲ್ಲಿ. ಅಲ್ಲಿಂದ ಬರುವಾಗ ಮಣಿಪಾಲದಲ್ಲಿ ಇಲ್ಲಿ ಡ್ರೆಸ್ ಎಲ್ಲ ಆಫರ್ ಇರುತ್ತೆ ಅಂತ ಹೇಳಿದರು. ಸೊ ಅಲ್ಲಿಂದ ನಾನು ಬರುವಾಗ ನೋಡಿದೆ, ಮಗುವಿಗೆ ಡ್ರೆಸ್ ತೆಗುವ ಅಂತ ಹೇಳಿ. ತುಂಬ ತಲೆನೋವು ಆಗ್ತಾ ಇತ್ತು, ಮತ್ತು ಬಾಯಾರಿಕೆನೂ ಆಗ್ತಾ ಇತ್ತು. ಸೊ ನಾನು ಈ ಲಿಂಬೆ ಶರ್ಬತ್, ಆಮೇಲೆ ಎಂತ ಇದು ಎಂತ ಇತ್ತು, ಇದು ನನ್ನ ಹಸ್ಬೆಂಡ್ ಇದು ಏನಂತ ಗೊತ್ತಿಲ್ಲ ಹೆಸರು, ಇದೆಲ್ಲ ತೆಗ್ಕೊಂಡು ಇಲ್ಲಿ ನೋಡಿ ಫಾರೀಸ್ ಅಲ್ಲಿ 2 ಬಲೂನ್ ಕೊಟ್ಟರು, ಅದರಲ್ಲಿ ಆಟಾಡ್ತಾ ಇದ್ದಾನೆ ಮಾಲಲ್ಲಿ. ಮತ್ತು ಮಾಲಲ್ಲಿ ಏನು ತಿನ್ನಲಿಲ್ಲ, ಪಿಜ್ಜಾ ಬರ್ಗರ್ ಎಲ್ಲ ಆಫರ್ ಇತ್ತು. ಸ್ವಲ್ಪ ಮನಸ್ಸಿಗೆ ಬೇಜಾರಿತ್ತು, ಯಾಕಂದರೆ ನಾವು ಕಬ್ರಸ್ತಾನಿಗೆ ಹೋಗಿ ಬಂದದ್ದು ಅಂತ ಹೇಳಿ. ಮತ್ತು ಇದು ನನ್ನ ಹಸ್ಬೆಂಡಿಗೆ ಸ್ವಲ್ಪ ಟೀ ಶರ್ಟ್ ಎಲ್ಲ ಇರಲಿಲ್ಲ, ತೆಗೆಯುವಂತ ಹೇಳಿ ಇಲ್ಲಿಗೆ ನಾನು ಬಂದದ್ದು. ಆದರೆ ಇಲ್ಲಿ ಒಂದು 2 ಟೀ ಶರ್ಟ್ ಪ್ಯಾಂಟ್ ಎಲ್ಲ ತೆಗ್ದೇವೆ ನಾವು.
ಒಂದು ಇತ್ತು 900, 699 ಆ ಥರ ಎಲ್ಲ ಇತ್ತು ಶರ್ಟ್ ಎಲ್ಲ. ಬಟ್ ಕ್ವಾಲಿಟಿ ತುಂಬಾ ಒಳ್ಳೆ ಇತ್ತು. ಆಮೇಲೆ ನೋಡಿ ಇಲ್ಲಿ ಫಾರಿಸ್ ಗಾಡಿ ನೋಡಿ ಅಳ್ತಾ ಕೂತ್ಕೊಂಡಿದ್ದ. ಒಂದು ಇದು ಟ್ರಿಪ್ಪಿಗೆ 100 ರೂಪಾಯಿ ತಗೊಂಡ್ರು. ಆದ್ರೆ ಪರವಾಗಿಲ್ಲ ಅಂತ ಹೇಳಿ ಅವನಿಗೆ ಕುತ್ಕೊಳ್ಳಿಸಿದೆ. ನನ್ನ ದೊಡ್ಡವನಿಗೆ ತುಂಬ ಇಷ್ಟ, ಇವನಿಗೆ ಈ ಕಾರ್ ತೆಗಿಯಮ್ಮ ಅಂತ ಹೇಳ್ತಾ ಇರ್ತಾನೆ. ಯಾಕಂದರೆ ನನ್ನ ಫಸ್ಟ್ ಮಕ್ಕಳಿಗೆ ಏನೂ ಸಿಗಲಿಲ್ಲ, ಆಟ ಆಡೋ ವಸ್ತು ಆಗಲಿ, ಹಾಕಲಿಕ್ಕೆ ಬಟ್ಟೆ ಆಗಲಿ, ಕರೆಕ್ಟಾಗಿ ತಿನ್ನಲಿಕ್ಕೆ ಏನೂ ಸಿಗಲಿಲ್ಲ. ಬಟ್ ಈ ಮಗುವಿಗೆ ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲಾ ಎಲ್ಲ ಸಿಗ್ತಾ ಇದೆ ಅವನಿಗೆ. ಬಟ್ ನನ್ನ ದೊಡ್ಡ ಮಕ್ಕಳು ಹೇಳ್ತಾನೆ, ನಾವು ಎಲ್ಲವನ್ನು ಆಸೆ ಪಟ್ಟಿದ್ದೇವೆ, ಇವನಿಗೆ ಏನು ಎಲ್ಲ ಸಿಗಬೇಕು ಅಮ್ಮ, ನಾವು ಆಸೆ ಪಟ್ಟಿದ್ದಾರೆ ಅವನು ಆಸೆ ಪಡಬಾರ್ದಮ್ಮ, ನನ್ನ ಮಕ್ಕಳು ಯಾವಾಗ ಹೇಳ್ತಾ ಇರ್ತಾರೆ. ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲಾ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಮೆಹಂದಿ ಎಲ್ಲ ಹಾಕ್ಲಿಕ್ಕೆಲ್ಲ ಹುಡುಗರೆಲ್ಲ ಕೂತ್ಕೊಂಡಿದ್ರು. ಇಲ್ಲಿ ಮಾಲೆಲ್ಲ ಬಟ್ಟೆ ಎಲ್ಲ ಇತ್ತು. ಮತ್ತು ಇದು ಚಾಕ್ಲೇಟ್ ತುಂಬಾ ಒಳ್ಳೆ ಇತ್ತು. ನಾನು ಮಿಕ್ಸ್ ಚಾಕ್ಲೇಟ್ ತಗೊಂಡೆ, 150 ರುಪೀಸ್ 100 ಗ್ರಾಮ್ಗೆ ಏನು ತುಂಬ ಟೇಸ್ಟ್ ಇತ್ತು. ಹೊರಗಡೆ ಮಾಲ್ ನೋಡಿ ಯಾವ ಥರ ಇದೆ ಅಂತ. ನಾನು ಅಲ್ಲಿಂದ ಸೀದಾ ಟೀಪಾಯ್ ತೆಗಲಿಕ್ಕೆ ಇತ್ತು, ಅಂದರೆ ಕಾಪಲ್ಲಿ ತಗೊಂಡು ಮನೆಗೆ ಬಂದೆ.